ಊರಲ್ಲಿ ವಿಡಿಯೋಸ್ ಮಾಡುವಾಗ ಸ್ವಲ್ಪ ನರ್ವಸ್ ಆಗುತ್ತೆ ನನಗೆ.
ಇವ್ರು ಪ್ರಯಾಗ್ರಾಜ್ ಸ್ವಾಮಿಗಳು ಬಂದವ್ರೆ.
ಬೇಡ ಬೇಡ, ಅವ್ರ ಮದುವೆಯಾಗಿ ಎಷ್ಟು ಎಷ್ಟು ವರ್ಷ ಆಯಿತು?
ಇಪ್ಪತ್ತೈದು ವರ್ಷ ಆಯ್ತು.
ಏನಕ್ಕೆ ದಂಡ ಕಿವಿಗೆ ಬಿಡ್ಕೊಳ್ಳಿ.
ಹೌದಾ? ಕಿವಿಗೆ ಬಿಡದ ಇದು ಪೈನ್ ಇದು.
ಹಾಯ್ ಎಲ್ಲೋ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ, ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಪೂಜೆ ಎಲ್ಲ ಮುಗಿಸಿದ್ವಿ ಬೆಳಗ್ಗೆನೆ, ಸೊ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು, ಅಕ್ಕ ಮತ್ತು ಅಕ್ಕನ ಪಾಪು, ಫ್ರೆಂಡ್ಸು ಮತ್ತು ನಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿಗೆ ಹೋಗ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಗೆಯೇ ನಮ್ಮ ಮನೆಯಲ್ಲಿ ಈ ರೀತಿ ಇವತ್ತು ಪೂಜೆ ಮಾಡಿದ್ವಿ. ನೋಡ್ಬೋದು ನೀವು, ಚೆನ್ನಾಗಿದೆಯಾ ಏನು ಎತ್ತ ಕಮೆಂಟ್ ಮಾಡಿ. ಇವತ್ತು ನಾವು ಬಂದಿರೋ ದೇವಸ್ಥಾನ ಬಂದು ಅದು ದೇವಸ್ಥಾನ ಅಂತ ಹೇಳೋಕ್ಕಾಗಲ್ಲ, ಇದು because ಇಲ್ಲಿ ಇರೋ ದೇವರು ಬಂದು ಅದಾಗದೇ ಸೃಷ್ಟಿಯಾಗಿರೋದು ಅಂತ ಕೇಳಿದ್ದೀನಿ ನಾನು. ಆ್ಯಂಡ್ ಇದು ತೋಟದಲ್ಲಿ ಇರೋದು. ಸೊ ನೋಡ್ಬೋದು ಸುತ್ತ ಎಷ್ಟು ಕತ್ತಲೆ ಇದೆ ಅಂತ. ವರ್ಷಕ್ಕೊಂದ್ಸತಿ ಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರೆ, ಅಲಂಕಾರ ಮಾಡಿ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ನಂದಿನೂ ಕೂಡ ಅದಾಗದೇ ಕಲ್ಲಲ್ಲಿ ಉದ್ಭವ ಆಗಿರೋದು. ಆ್ಯಂಡ್ ಯಾರೂ ಇಲ್ಲಿ ಕೆತ್ತನೆ ಕೂಡ ಮಾಡಿಲ್ಲ. ತೋರಿಸ್ತೀನಿ ಬನ್ನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಮತ್ತು ಲಿಂಗನೂ ಕೂಡ ಅದಾಗದೇ ಮೂಡ್ಕೊಂಡಿರೋದು. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಪವರ್ಫುಲ್ ದೇವಸ್ಥಾನ. ಶಿವರಾತ್ರಿಲಂತೂ ವಿಶೇಷವಾಗಿ ಇಲ್ಲಿ ಪೂಜೆ ಯಾವಾಗೂ ವರ್ಷ ವರ್ಷ ಇರುತ್ತೆ. ನಾವು ಕೂಡ ವರ್ಷ ವರ್ಷ ಬರ್ತಾನೆ ಇರ್ತೀವಿ.
ನೋಡಿ ಗೈಸ್, ಇವಳೊಬ್ಳು ಇಲ್ಲಿ.
ಮಮ್ಮಿ ಬಾಯ್, ಇಲ್ಲಿ ಅಕ್ಕ ಲೈವ್ ಹಾಕವ್ರೆ.
ಹಾಯ್ ಗೊಂಬೆ, ಗೊಂಬೆ ಹಾಯ್ ಮಾಡಪ್ಪ, ಗೊಂಬೆ ಹಾಯ್ ಮಾಡು, ಹಾಯ್ ಮಾಡು
ಬರಲ್ಲ, ಬರಲ್ಲ ಅಂತ ಬೇಡ ಹೋಗಿ. ಅಮ್ಮ ಇಲ್ಲೇ ಇದಲ್ಲ ಅಮ್ಮ.
ಗುಬ್ಬಿ. ಹಾಯ್ ಗಗನ. ಗಗನ ನಮ್ಮ ಬಿಟ್ಬಿಟ್ಟು ಮೊದಲೇ ಬಂದ್ಬಿಟ್ಟವಳೆ. ಇವ್ರು ನೋಡಿ ಗೈಸ್, ನಮ್ಮ ಅಕ್ಕ ಇವರು. ಗುಬ್ಬಿ, ನಿಮ್ಮ ಅಮ್ಮ ನಿನ್ನ ಬಿಟ್ಬಿಟ್ಟು ಪೂಜೆ ಮಾಡ್ತಾರೆ.
ಆವಾಗಲೇ ನಾನು ಹೇಳಿದ್ನಲ್ಲ, ಅದಾಗದೇ ನಂದಿ ಬಸವಪ್ಪ ಮೂಡ್ಕೊಂಡಿದೆ ಅಂತ. ಅದು ಇದೇ ವಿಗ್ರಹ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಮೂಡ್ಕೊಂಡಿದೆ. ಮತ್ತು ಇಲ್ಲಿ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಶಿವರಾತ್ರಿ ಹಬ್ಬ ಅಲ್ವಾ, ಸೊ ಹಾಗಾಗಿ ನೀಟಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದ್ರ ಮುಂದೆಗಡೆ ಲಿಂಗನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಂದರೆ ಮಾಡಿಲ್ಲ, ಅದೇ ಮೂಡ್ಕೊಂಡಿದೆ. ಇದು ಹೂವು ಎಲ್ಲ ಮುಚ್ಚೋಗಿದೆ, ಸೊ ಹಾಗಾಗಿ ನೀಟಾಗಿ ಕಾಣಲಿಲ್ಲ. ಹಾಗೆಯೇ ಎಲ್ಲರೂ ಮನೆಯಿಂದ ಕಡ್ಡಿ ಕರ್ಪೂರ ಎಲ್ಲ ತಂದು ಪೂಜೆ ಮಾಡ್ಕೊತಿದ್ರು. ನಾವು ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ.
ನನಗೆ ಇಕ್ತವ್ರೆ ಗಾಯ್ಸ್ ಇವರು.
ನೀ ಮಾಡ್ತೇನವ?
ಹಾಯ್ ಚಿನ್ನ. ಹಾಯ್.
ಪೂಜೆ ಎಲ್ಲ ಮುಗೀತು. ಇವಾಗ ನನ್ನ ಹಳೆ ಫ್ರೆಂಡ್ಸ್ ಸಿಗ್ತಿದ್ರು ಒಬ್ಬೊಬ್ಬರೇ. ಸೊ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೊರಟ್ವಿ.
ಹಾಯ್ ಶಿಲ್ಪ ಅವರೇ, ಹೇಗಿದ್ದೀರಾ?
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಫೋಟೋ ತಗೊಳ್ಳಲಿ.
ಅಪರೂಪಕ್ಕೆ ಮೀಟ್ ಆಗಿದ್ದೀವಿ.
ತುಂಬಾ ದಿನಗಳ ನಂತರ.
ಶಿವರಾತ್ರಿ ಹಬ್ಬ ಜೋರ ಜಾಗರಣೆ. ಹಾಂ, ವಾಯ್ಸೇ ಬರ್ತಾ ಇಲ್ಲ ವಿಡಿಯೋ ಆನ್ ಮಾಡಿದ್ಮೇಲೆ.
ಎಲ್ಲರಿಗೂ ಹೋದಂಗೆ ನಮಗೂ.
ಹೇಳಿ, ಹೆಂಗಿದೆ ನಮ್ ದೇವಸ್ಥಾನ?
ದೇವಸ್ಥಾನ ಚೆನ್ನಾಗಿದೆ. ಈ ದೇವಸ್ಥಾನದ ಬಗ್ಗೆ ಗೊತ್ತಿರೋ ಸ್ವಲ್ಪ ಮಾಹಿತಿ ಕೊಡಿ.
ಅಲ್ಲಿ ಬಾಯ್ಸ್ ಇದಾರೆ, ಅವ್ರನ್ನ ಕೇಳಿ.
ನನಗಂತೂ ನಮಗೂ ಗೊತ್ತಿಲ್ಲ, ಬಟ್ ಏನೋ ಇತಿಹಾಸ ಇದೆ, ಅದೇನು ಅಂತ ನನಗೆ ಗೊತ್ತಿಲ್ಲ.
ನಮಗೂ ಅಷ್ಟು ಗೊತ್ತಿಲ್ಲ. ಹೌದು, ತುಂಬಾ ಇದೆ. ಬಿಗ್ ಇತಿಹಾಸನೇ ಇದೆ, ಬಟ್ ಏನಂತ ಗೊತ್ತಿಲ್ಲ ಕರೆಕ್ಟ್.
ಹ್ಞೂ, ಏನು ಅಂತ ಗೊತ್ತಿಲ್ಲ ಅಷ್ಟೆ.
ಹಂಗಾದ್ರೆ ನೀವು ಚಿಕ್ಕದಾಗಿ ಹೇಳಿ ಅಂತ ಕಮೆಂಟ್ ಹಾಕ್ತಾರೆ.
ಚಿಕ್ಕದಾಗಿ ಕೇಳೋಣ ಬನ್ನಿ, ಯಾರನ್ನಾದ್ರೂ ದೊಡ್ಡವ್ರಿದ್ರೆ ಅಲ್ಲಿ ಕೇಳಬೇಕು. ಯಾಕೆ ಅಂತ ಅಂದರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡಿ.
ಗೊತ್ತಿಲ್ಲ ರೀ ನಮ್ಗೆ.
ಅಯ್ಯೋ, ನೀವು ಏನು ಎಷ್ಟು ವರ್ಷ ಆಯ್ತು ರೀ ಮದುವೆಗೆ?
ನೀವು ಮದ್ವೆ ಆಗಿ ಇಪ್ಪತ್ತೈದು ವರ್ಷ ಆದ ದಂಡ ನಡಿಯವ.
ಎಷ್ಟು ಎಷ್ಟು ವರ್ಷ ಆಯಿತು?
ಇಪ್ಪತ್ತೈದು ವರ್ಷ ಆಯ್ತು.
ಏನಕ್ಕೆ ದಂಡ? ಹಾಂ,
ಯಾಕೋ ಯಾರ್ಯಾರ ಹುಡುಗರುಗಳ್ನ ಕೇಳಿ ಹೇಳ್ತಾರೆ.
ಇವ್ರು ಕೇಳಿದ್ರ
ಯಾರು ಈಗ ಕೇಳು.
ವಯಸ್ಸಾದವ್ರು ಕೇಳ್ಬೇಕಣಪ್ಪ.
ಅದು.
ಹಾ, ಈಗ ಕೇಳು.
ಮತ್ತು ನಾವಲ್ಲಿ ಪಕ್ಕದಲ್ಲೇ ಇದ್ದಂತಹ ಸಿದ್ದಪ್ಪಾಜಿ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ನೋಡ್ಬೋದು ನೀವು ಎಷ್ಟು ರಶ್ ಇದ್ದಾರೆ ಜನ ಅಂತ. ಸೊ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ.
ಪ್ರಸಾದ ಕೊಡ್ತವ್ರಿ ಗಾಯ್ಸ್ ಇಲ್ಲಿ. ಏ ಬಾರೆ, ಪ್ರಸಾದ ಇಸ್ಕೋ. ಏ ಬಾರೆ ಗಗನ, ಇನ್ನೊಂದ್ಸತಿ ಇಸ್ಕೊಡ್ತೀನಿ ಬಾರೆ. ಈ ನಾಯಿಗೋಸಿ ಹಾಕಿ ಪ್ರಸಾದ ಪಾಪ. ಆಯ್ ಹೋಗಿ ಇಸ್ಕೊತೀನಿ. ಅವ್ರ ಯೂಟ್ಯೂಬ್ ಚಾನಲ್ ಅಂತಾರೆ.
ಆಮೇಲೆ ಅಕ್ಕ ಅಲ್ಲೋಗಿ ಇವ್ರು ಪ್ರಯಾಗ್ರಾಜ್ ಸ್ವಾಮಿಗಳು ಬಂದವ್ರೆ, ಇದು ತಗೊಂಡಿರ.
ಹಾ ಬೇಡ ಬೇಡ ಅವರೆಲ್ಲ. ಓ ಎಷ್ಟು ನೀಟಾಗಿ ಕೊಡ್ತಾರೆ ನಮ್ಮ ಮಕ್ಕಳು. ಹಾಯ್ ಮಾಡು. ನೋಡಿ ಗಾಯ್ಸ್ ಪ್ರಸಾದ ಎಲ್ಲರೂ ರೇಗಿಸ್ತಾರೆ ಗಾಯ್ಸ್. ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಅವ ಏನು ಮಾಮ?
ಅತ್ತ ಓ ಅಂಕ್ ಓ
ನಮ್ಮ ತಮ್ಮಣ್ಣ ಅಂಕಲ್ ನೋಡಿ. ಓ, ರಮೇಶ್ ಅಂಕಲ್ ನೋಡ್ಬೇಕೀಗ. ಕಿವಿಗೆ ಬಿಡ್ಕೊಳ್ಳಿ.
ಹೌದಾ? ಕಿವಿಗೆ ಹೋಗ್ಬಿಡಣ. ಇದು ಪೈನ್ ಇದ್ದುವೆ ನೋಡಿಲ್ಲಿ. ಓ ನೋಡಪ್ಪ, ಬೈಲ ಚೆನ್ನಾಗಿ ಕಾಣಿಸ್ತದೆ.
ಸೂಪರ್.
ಆಯ್ತು ಹೋಗಪ್ಪ. ಹೋಗಪ್ಪ.
ಎಲ್ಲೋಗಿದ್ದೆ ನೀನು ಅಷ್ಟೊತ್ತಿಂದ? ಹಾಯ್ ಮಾಡಿ ಆಂಟಿ, ಹೇಗಿದ್ದೀರಾ? ಹೌದಾ, ದೇವಸ್ಥಾನಕ್ಕೆ ಬಂದಿದ್ರಾ? ಹೌದಾ, ಶಿವರಾತ್ರಿಗೆ ಜಾಗರಣೆ ಏನು ಮಾಡಲ್ವಾ?
ಮಾಡಲ್ಲ ಕಣಮ್ಮ ನಾವು ಆ ಥರ ಎಲ್ಲ.
ಅಂಡ್ ಆ ದೇವಸ್ಥಾನದ ಬಗ್ಗೆ ಮಾಹಿತಿ ಏನಾದರೂ ಗೊತ್ತಾ ನಿಮಗೆ?
ಅದು.
ನಾವು ಯಾವ ದೇವಸ್ಥಾನ ಪೂರ್ತಿ ವಿಷಯ ಗೊತ್ತಿಲ್ಲ. ನಾವು ಕಂಡಾಗ ಬಾವಿ ಒಳಗೆ ವಿಗ್ರಹ ಇತ್ತಂತೆ.
ಹಾಂ ಹ್ಞೂ ಓಕೆ ಸರ್.
ಅದು ಎತ್ತಿ ಮಡಗಿ ಜರಮಣ ಐತ್ರಲ್ಲ, ಯಾವ ಜರಮಣ ನೀನು ಇದರಲ್ಲಿ ಆಗ್ತದೆ ಯೂಟ್ಯೂಬಲ್ಲಿ.
ಹಾಂ
ಯಾವ ಜರಮಣ ಗೊತ್ತಾ? ನಾರಾಯಣನ ತಮ್ಮ ಅಣ್ಣನ ತಮ್ಮ ಒಬ್ಬ ಮಾಸ್ಟರ್ ಕೆಲಸ ಮಾಡ್ತಿದ್ರು ಜರಮಣ ಅಂತ.
ಹಾಂ, ಜೋರಾಗಿ ಹೇಳಿ ಸ್ವಲ್ಪ. ಹಾಂ
ಆ ಜರಮಣ ಇದು ಮಾಡಿ ಎತ್ತು ಮಡಿಗೆಯಲ್ಲಿ ಒಂದು ಕೃಷ್ಣನ ವಿಗ್ರಹನ ಮಡಗಿದ್ರು ಬಾವಿಲಿ ಮುಟ್ಟದೆ ಅಂತ.
ಹ್ಞೂ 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 ಹ್ಞೂ
ಪುರಾತನ ಕಾಲದ ವಿಗ್ರಹ ಅಂತ ಅದು. ಭಿನ್ನ ಆಗದೆ ಅಂದ್ಬಿಟ್ಟು ಯಾರು ತಗೋಗಿ ದೇವಸ್ಥಾನ ಮಡಗದೆ ದೇವಸ್ಥಾನ ಕೃತ್ಯ ಮಾಡ್ತಾರೆ ಅಷ್ಟೇ.
ಹೌದಾ, thank you ಇನ್ಫಾರ್ಮೇಶನ್ ಕೊಟ್ಟಿರೋದಕ್ಕೆ.
ಹ್ಞೂ Sahana Gowda.
ಹಾಂ, Sahana Gowda YouTube channel ನೋಡ್ತೀರಾ?
ಹಾಂ, Sahana Gowda.
ಎಸ್.
ನಾನು ಫಾಲೋವರ್ಸ್ ಆಗಿದ್ದೀನಿ.
ಓ ನೋಡಿದ್ರಾ ನಮ್ಮ ಫಾಲೋವರ್ಸು.
ಹಾಂ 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 Sahana Gowda ಮತ್ತೆ.
ಅಕ್ಕ ಮಾಡ್ತಾ ಇದ್ದೀರಾ? ಬಾಯ್, ಬನ್ನಿ ಮನೆಗೆ.
ಬಾಯ್. ನೀವು? ಇಲ್ಲ, ಬೆಳಗ್ಗೆ ಬರ್ತೀನಿ. ಈಗ ಲೇಟ್ ಆಗಿದೆ ಅಲ್ವಾ, ಬೆಳಗ್ಗೆ ಬರ್ತೀನಿ.
ಹೌದಾ, ಹಾಂ ಸರಿ. ಎಸ್, ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಕೂತಿದ್ದೀವಿ. ಆ್ಯಂಡ್ ಪೂಜೆ ಎಲ್ಲ ಚೆನ್ನಾಗಾಯಿತು. ಊರವರು ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಸೊ ಮಾತುಕತೆ ಆಡ್ಕೊಂಡ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಕತ್ಲೆ ಇದ್ದಿದ್ದರಿಂದ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಎಲ್ಲರೂ ಆಲ್ಮೋಸ್ಟ್ ತುಂಬ ಜನ ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇರೋದಕ್ಕೆ ಎಲ್ಲರೂ ಹಾಯ್ ಮಾಡ್ತಾಯಿದ್ರಿ. ಸೊ ತುಂಬ thanks ಅವರೆಲ್ಲರಿಗೂ. ಆ್ಯಂಡ್ <laughs> ಚೆನ್ನಾಗಿತ್ತು ಇವತ್ತು ಶಿವರಾತ್ರಿ ಹಬ್ಬ. ಆ್ಯಂಡ್ ನಮ್ಮೂರಲ್ಲಿ ಜಾಗರಣೆ ಕೂಡ ಮಾಡ್ತಾರೆ ಮಾಡೋರು. ನಾನು ಯಾವತ್ತೂ ಮಾಡಲ್ಲ ಗೈಸ್, ಅದೆಲ್ಲ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾನು. ನೋಡೋಣ ಮುಂದೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಜಾಗರಣೆ ಮಾಡಿದ್ರು ಮಾಡ್ಬೋದು. ಇಷ್ಟು ವರ್ಷ ಯಾವತ್ತೂ ಮಾಡಿಲ್ಲ ನಾನು ಜಾಗರಣೆ. ಮನೇಲಿ ಪೂಜೆ, ಹಿಂಗೆ ಸಂಜೆ ಮೇಲೆ ಟೆಂಪಲ್, ಇಷ್ಟೇ ನಾನು ಮಾಡ್ತಿದ್ದಿದ್ದು. ಇನ್ನೊಂದೇನಪ್ಪ ಹೇಳಬೇಕು ಅಂತ ಅಂದರೆ, ಊರಲ್ಲಿ ವೀಡಿಯೋಸ್ ಮಾಡುವಾಗ ಸ್ವಲ್ಪ ನರ್ವಸ್ ಆಗುತ್ತೆ ನನಗೆ. ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಅಂದರೆ ಎಲ್ಲರೂ ಫ್ರೆಂಡ್ಸು ಫ್ಯಾಮಿಲಿ ಫ್ಯಾಮಿಲಿ ಇದ್ದಾಗ ಏನು ಅಷ್ಟು ಅನ್ಸಲ್ಲ. ಹಿಂಗೆ ಆಚೆಗಡೆ ಫ್ರೆಂಡ್ಸ್ ಸಿಗ್ತಾರೆ, ಮತ್ತು ಊರಿನ ಜನ ಎಲ್ಲ ಸಿಗ್ತಾರಲ್ವಾ, ಆಗ ಸ್ವಲ್ಪ ನರ್ವಸ್ ಆಗ್ತೀನಿ ಅಂತಲೇ ಹೇಳ್ಬೋದು ವೀಡಿಯೋಸ್ ಮಾಡೋಕ್ಕೆ. ಆದರೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಬೇರೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ, ವಾಯ್ಸು ಅದಕ್ಕೆ ಸರಿಯಾಗಿ ಬರ್ತಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಆಚೆನೂ ಕೂಡ ಜಾಸ್ತಿ ಅಲ್ಲಿ ಗಾಳಿ ಇತ್ತಲ್ವ, ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ವಾಯ್ಸು ಸ್ವಲ್ಪ ಕಟ್ಕೊಂಡಿದೆ ಗಂಟ್ಲು. ಹಾಗಾಗಿ ಎಸ್, ಇಷ್ಟೇ ನಮ್ಮ ಇವತ್ತಿನ ಶಿವರಾತ್ರಿ ವ್ಲಾಗ್ ಅಂತ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸ್ವಲ್ಪ ಒಂದು ವೀಕಿಂದ ವೀಡಿಯೋಸ್ ಹಾಕಿರಲಿಲ್ಲ, because ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋಸ್ ಡಿಲೇ ಆಯಿತು. ಬಟ್ ಇನ್ಮೇಲೆ ಡಿಲೇ ಆಗಲ್ಲ, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹಾಗಾಗಿ ವೀಡಿಯೋಸ್ ಲೇಟ್ ಆಯಿತು. ಇನ್ನು ನೆಕ್ಸ್ಟು ಹಿಂದಿಂದನೇ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.